ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಆ, ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಏ.
ಬಹಳ ಮಂದಿ ಒಕ್ಕಲ್ತನದ ಕುರಿತು ಪ್ರೇಮ ಐತಿ, ಪ್ರೀತಿ ಐತಿ. ಅಂದ್ರೆ ಊರಾಗಿದ್ದವ್ರು ಮನ್ಯಾಗಿದ್ದವ್ರು ಏನಂತಾರೆ, ಇಲ್ಯಾಕ್ ಬರ್ತೀರಿ, ಇದ್ರಾಗ ಏನ್ ಸುಖ ಐತಿ? ನಮಗೊಂದ್ ಏನ್ ಕೆಟ್ಟ ಅನಸ್ತೈತಿ ಅಂದ್ರ, ಮಿಲಿಟರಿ ಒಳಗ ಯೋಧನಾಗಿದ್ದ ಅಂದ್ರ ನಾನು ಈ ದೇಶದ ಸೈನಿಕ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊತಾರ. ವಕೀಲರು ನಾವು ವಕೀಲರದೀವಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾರ. ಶಿಕ್ಷಕರು ನಾವು ಈ ಪವಿತ್ರವಾದನ್ನ ಕೆಲಸವನ್ನ ಮಾಡುವಂತ ಶಿಕ್ಷಕರದೀವಿ ಅಂತ ಬಹಳ ಅಭಿಮಾನದಿಂದ ಹೆಮ್ಮೆಯಿಂದ ಹೇಳ್ಕೊತಾರೆ. ಆದ್ರೆ ಅತ್ಯಂತ ದುರ್ದೈವದ ಸಂಗತಿ ಏನು ಅಂದ್ರ, ಒಕ್ಕಲಿಗ ಮಾತ್ರ ನಾ ಒಕ್ಕಲ್ತನ ಮಾಡ್ತೀನಿ ಅಂತ ಹೆಮ್ಮೆಯಿಂದ ಒಂದು ಸಾರಿ ಹೇಳ್ಕೊಂಡಿಲ್ಲ, ಹೇಳ್ಕೊಳ್ಳೋ ಸ್ಥಿತಿಯಾಗೂ ಇಲ್ಲ. ತನ್ನ ಬಣ್ಣ ಮಣ್ಣಿಗೆ ಕೊಟ್ಟು ಮಣ್ಣಿನ ಬಣ್ಣ ತಾ ತಗೊಂಡು ಎಲ್ಲರಿಗೂ ತೃಪ್ತಿಯನ್ನ ನೀಡುವಂತ ಈ ಮನುಷ್ಯ ಎಷ್ಟು ಅಭಿಮಾನದಿಂದ ಹೇಳ್ಕೋಬೇಕಾಗಿತ್ತು, ನಿಮ್ಮೆಲ್ಲರನ್ನು ಬದುಕಿಸಿದವನ ನಾನು ಅಂತ. ಆದ್ರೆ ಅವನಿಗೆ ತನ್ನ ಒಕ್ಕಲ್ತನದ ಬಗ್ಗೆ ಅಭಿಮಾನ ಅನ್ನೋದೇ ಇಲ್ಲ, ಅತ್ಯಂತ ಅಭಿಮಾನ ಶೂನ್ಯ. ಪ್ರತಿಯೊಬ್ಬರಿಗೆ ಹೇಳ್ತಾನೆ, ಏನ್ ಬೇಕಾದ್ ಮಾಡ್ರಿ, ಮಂದಿ ಮನೆ ಕಸ ಬಳಿರಿ ಕರಿ, ಒಕ್ಕಲ್ತನ.